ನಮಸ್ತೆ ವೀಕ್ಷಕರೇ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಏನು ಬೇಕು ಅಂತ ನೋಡೋಣ. ಹೆಸರುಬೇಳೆ ಹುರಿದು ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಸಬ್ಬಕ್ಕಿ, ಸಾಬುದಾನ ಅಂತಲೂ ಅಂತಾರೆ. ಇದನ್ನು ಕೂಡ ನಾನು ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ಆಮೇಲೆ ಒಂದು ಬೌಲು ಹಾಲು ತೊಗೊಂಡಿದ್ದೀನಿ, ಏಲಕ್ಕಿ, ಒಣಶುಂಠಿ, ಗಸಗಸೆ ಮತ್ತು ತೆಂಗಿನಕಾಯಿ ತುರಿ, ಬೆಲ್ಲ. ಡ್ರೈ ಫ್ರೂಟ್ಸ್ನ ನಾನು ಆಲ್ರೆಡಿ ಹುರಿದು ಇಟ್ಕೊಂಡಿದ್ದೀನಿ ತುಪ್ಪದಲ್ಲಿ. ಹೆಸರುಬೇಳೆನೂ ಅಷ್ಟೇ ಹುರಿದಿದ್ದೀನಿ, ಇದು ಅಷ್ಟೇ ಸಬ್ಬಕ್ಕಿನೂ ಅಷ್ಟೇ ಹುರಿದಿದ್ದೀನಿ ತುಪ್ಪದಲ್ಲೇ. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಹೆಸರುಬೇಳೆ ಆಮೇಲೆ ಸಬ್ಬಕ್ಕಿ, ಅದು ಹುರ್ಕೋಬೇಕಾದ್ರೆ ಒಂದೆರಡು ಲವಂಗ ಹಾಕ್ಕೊಳ್ಳಿ ಮತ್ತು ಚಕ್ಕೆ ಹಾಕ್ಕೊಳ್ಳಿ, ಅದು ಫ್ಲೇವರ್ಗೆ ತುಂಬ ರುಚಿ ಇರುತ್ತೆ. ಆಮೇಲೆ ಹಾಲು ಹಾಕ್ಬಿಟ್ಟು ಇದನ್ನು ಒಂದೆರಡು ವಿಷಲ್ ಬರೆಸ್ಕೋಬೇಕು. ನೋಡಿ, ಹಾಲು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಬೇಯಕ್ಕೆ ಇಡ್ತಾ ಇದ್ದೀನಿ ಇದನ್ನು. ಇದು ಚೆನ್ನಾಗಿ ಬೇಯಬೇಕು, ಒಂದು ಮೂರು ವಿಷಲ್ ಆದರೂ ಬರಬೇಕು. ನೀವು ಹಾಲಲ್ಲೇ ಮಾಡ್ತೀನಿ ಅಂದರೆ ಕಂಪ್ಲೀಟ್ ಹಾಲಲ್ಲೇ ಮಾಡಿ, ಏನು ತೊಂದರೆ ಇಲ್ಲ. ನಾನು ಸ್ವಲ್ಪ ಹಾಲು ಸ್ವಲ್ಪ ನೀರು ಯೂಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಒಂದು ಬೌಲ್ ಫುಲ್ ಆದರೂ ತೊಗೋಬೋದು, ಸ್ವಲ್ಪ ತೊಗೊಂಡಿದ್ದೀನಿ ನಾನು ಒಂದು ಎರಡು ಸ್ಪೇ ಟೇಬಲ್ ಸ್ಪೂನಷ್ಟು. ಅದಾದಮೇಲೆ ಇದಕ್ಕೆ ಏಲಕ್ಕಿ, ಗಸಗಸೆ ಮತ್ತು ಒಣಶುಂಠಿ ಇದು ಹಾಕ್ಕೋತಾ ಇದ್ದೀನಿ. ಇದೊಂದು ಫೈನ್ ಪೇಸ್ಟ್ ಆಗಬೇಕು, ಫುಲ್ಲು ಪೇಸ್ಟ್ ಆಗಬೇಕು. ಇವಾಗ ಇನ್ನೊಂದು ಸೈಡಲ್ಲಿ ಬೆಲ್ಲ ಮುಳುಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಏಕೆ ಅಂದರೆ ಇದು ಪಾಕ ಏನು ಬೇಡ, ಜಸ್ಟ್ ಕರಗಿಬಿಟ್ರೆ ಸಾಕಷ್ಟೇ. ಇದು ಜಸ್ಟ್ ಕರಗಬೇಕು. ನೋಡಿ, ಹೆಸರುಬೇಳೆ ಸಬ್ಬಕ್ಕಿ ಇಷ್ಟು ಬೆಂದಿದೆ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂಥ ಕಾಯಿನ ಹಾಕೋಣ. ನೋಡಿ, ಕಾಯಿನ ಇಷ್ಟು ಪೇಸ್ಟಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನೀಗ ಅದಕ್ಕೆ ಹಾಕಬೇಕು. ಆಮೇಲೆ ಬೆಲ್ಲನೂ ಅಷ್ಟೇ, ಪಾಕ ಏನಿಲ್ಲ, ಕರಗಿಸಿದ್ದೀನಿ, ಸೋಸ್ಬಿಟ್ಟು ಹಾಕ್ಕೋಬೇಕು. ನೋಡಿ, ಕಾಯಿ ಹಾಕಿದ್ದೀನಿ. ಜಾಸ್ತಿ ನೀರು ಹಾಕ್ಕೋಬೇಡಿ, ಮತ್ತು ಬೆಲ್ಲದ್ದು ನೀರು ಹಾಕಿದಾಗ ಸ್ವಲ್ಪ ತೆಳುವಾಗ್ಬಿಡುತ್ತೆ. ಸ್ವಲ್ಪನೇ ಹಾಕ್ಕೊಳ್ಳಿ ಅಷ್ಟೇ. ಬೇಳೆ ಪಾಯಸ ರೆಡಿ ಆಗಿಬಿಡುತ್ತೆ. ನಮ್ಮ ಆರೋಗ್ಯಕರವಾದ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹಬ್ಬಕ್ಕೆ ಹೆಸರುಬೇಳೆ ಕೋಸಂಬರಿ, ಹೆಸರುಬೇಳೆ ಪಾಯಸ, ಆಮೇಲೆ ದಾಲ್ ಮತ್ತು ರೈಸ್ ಮಾಡಿದ್ದೀನಿ. Thank you ವೀಕ್ಷಕರೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.